ಹಾಸನದಿಂದ ಒಂದು ದಂಪತಿ ನಮ್ಮ ಆಫೀಸಿಗೆ ಬಂದಿದ್ದರು. ಗಂಡ ಹೆಂಡತಿ ಮಾತಾಡಬೇಕಾದ್ರೆ ಹೇಳಿದರು, ನಮ್ಮ ಯಜಮಾನರು C R P P F L ಕೆಲಸ ಮಾಡ್ತಾ ಇದ್ದಾರೆ, ಇತ್ತೀಚೆಗೆ ಒಂದು ಹದಿನೈದು ದಿವಸದ ರಜದ ಮೇಲೆ ಬಂದಿದ್ದಾರೆ. ಆದರೆ ಅವರು ಕಳೆದ ಕೆಲವೊಂದು ತಿಂಗಳಿಂದ ತುಂಬ ಜಾಸ್ತಿ ಕುಡಿಯೋದನ್ನು ಕಲ್ತ್ಬಿಟ್ಟಿದ್ದಾರೆ. ಕುಡಿದಾಗ ಅವ್ರಿಗೆ ಸ್ಥಿಮಿತ ಇರೋದಿಲ್ಲ. ಹಾಗೆಯೇ ನಾನೇನಾದರೂ ಫೋನ್ ಮಾಡಿ ಮಾತಾಡಿದರೆ ತುಂಬ ಸಿಡಿಮಿಡಿ ಮಾಡ್ತಾರೆ, ಸರಿಯಾಗಿ ಮಾತಾಡ್ಸಲ್ಲ ನನ್ನ, ನನಗೆ ಯಾಕೋ ತುಂಬ ಬೇಜಾರಾಗ್ತಾ ಇದೆ ಸರ್, ಯಾಕೋ ನಮ್ಮ ಸಂಸಾರ ಕೆಡ್ತಾ ಇದೆ ಅನ್ನುವಂಥ ಭಯ ನನಗೆ ಹುಟ್ಟುತ್ತಾ ಇದೆ ಅಂತ ಹೇಳಿದರು. ಸೊ ನಾನು ಗಂಡನ್ನು ಮಾತಾಡಿಸ್ದೆ. ಅವ್ರು ಮಾತಾಡಬೇಕಾದ್ರೆ ಒಂದು ವಿಚಾರ ಗಮನಕ್ಕೆ ಬಂತು. ಅವರಿಗೆ ಅವರು ಅಸ್ಸಾಮಲ್ಲಿ ಬೆಟಾಲಿಯನಲ್ಲಿ ಸೇರಿಕೊಂಡಿದ್ದರು. ಅಲ್ಲಿಂದ ಅವರಿಗೆ ಮಣಿಪುರಕ್ಕೆ ಪೋಸ್ಟ್ ಮಾಡಿದರು. ಈ ಮಣಿಪುರದ ಗಲಾಟೆ ಏನು ನಡೀತಾ ಇತ್ತು ಅದನ್ನು ಒಂದು ಕಂಟ್ರೋಲಿಗೆ ತರೋದಕ್ಕೋಸ್ಕರ ಇವ್ರ ಬೆಟಾಲಿಯನನ್ನು ಅಲ್ಲಿ ನಿಯೋಜನೆ ಮಾಡಿದರು. ಒಂದಿನ ಏನಾಗಿದೆ ಅಂತ ಹೇಳಿದರೆ, ಆ ಗುಂಡಿನ ಚಕಮಕಿ ನಡಿಬೇಕಾದ್ರೆ ಇವರಿಗೆ ಒಂದು ಗುಂಡು ಅವರ ಕೈ ಸೌರು ಹೋಗಿದೆ, ಇನ್ನೊಂದು ಗುಂಡು ಅವರ ಬೆನ್ನಗೆದ್ದಂಥ ಬ್ಯಾಗ್ ಏನಿದೆ ಅದಕ್ಕೆ ಹೊಡ್ಕೊಂಡು ಹೋಗಿತ್ತು. ಅಂದರೆ ಕೆಲವೇ ಒಂದು ಏನು ಕೂದಲೆಳೆ ಅಂತ ಅಂತರ ಅಂತ ನಾವು ಏನು ಹೇಳ್ತೀವಿ, ಅಂಥ ಒಂದು ಅಂತರದಲ್ಲಿ ಅವರು ಬದುಕ್ಬಿಟ್ಟಿದ್ದಾರೆ. ಈ ಒಂದು ಅನುಭವ ಏನಿತ್ತೆ ಅವ್ರನ್ನ ಸಂಪೂರ್ಣ ಅಲುಗಾಡಿಸ್ಬಿಟ್ಟಿತ್ತು. ಅವರು ಧೃತಿಗೆಟ್ಟಿದ್ರು. ಅವರಿಗೆ ಪ್ರತಿ ಸರಿ ನೆನಪಾದಾಗಲೂ ಕೂಡ ಆ ಒಂದು ನೆನಪನ್ನು ಮರೆಯೋದಿಕ್ಕೆ ಅಥವಾ ಆ ಒಂದು ಘಟನೆಯನ್ನು ಮರೆಯೋದಿಕ್ಕೆ ಅವರು ಮದ್ಯಪಾನ ಮಾಡ್ತಾಯಿದ್ರು. ಅಂದರೆ ಅವರು ಕುಡಿಯೋಕೆ ಶುರು ಮಾಡಿದರೆ ಎರಡು ದಿವಸ ಮೂರು ದಿವಸ ಕಂಟಿನ್ಯೂಸ್ ಆಗಿ ಕುಡಿತಾಯಿದ್ರು, ಸಂಪೂರ್ಣ ನಶೆಯಲ್ಲಿ ಇರ್ತಾಯಿದ್ರು. ಅದರಿಂದ ಹೊರಗೆ ಬರೋದಕ್ಕೆ ತುಂಬ ಟೈಮ್ ತಗೋತಾ ಇದ್ರು. ಇದನ್ನು ಅವರು ಮೇಲಧಿಕಾರಿಗಳು ಗಮನಿಸಿದ್ರು, ಬಟ್ ಏನು ಅವ್ರಿಗೇನು ಹೆಚ್ಚಿಂದೇನು ಮಾಡೋಕ್ಕಾಗಿರಲಿಲ್ಲ. ಹಾಗೆ ಅವರಿಗೆ ರಜೆ ಕೊಟ್ಟು ಕಳಿಸಿದ್ರು ಅವರು, ಹದಿನೈದು ದಿವಸ ಒಂದು ಬ್ರೇಕ್ ತಗೊಂಡು ಬರಲಿ ಅಂಥೇಳಿ. ಸೊ ಆ ಒಂದು ಸನ್ನಿವೇಶದಲ್ಲಿ ಅವರನ್ನು ನನ್ನ ಹತ್ರ ಕರ್ಕೊಂಬಂದಿದ್ರು. ಸೊ ಈಗ ಹದಿನೈದು ದಿವಸ ಬಿಟ್ಟು ಅವ್ರು ಮತ್ತೆ ತಮ್ಮ ಬೆಟಾಲಿಯನ್ ಸೇರ್ಕೋಬೇಕಾಗಿತ್ತು. ನನಗೆ ಕೌನ್ಸಿಲಿಂಗು ಅಥವಾ ಇಂಥ ನಮ್ಮನ್ನು ರೆಗ್ಯುಲರ್ ಪ್ರೊಸೀಜರ್ ಮಾಡುವಂಥ ಅವಕಾಶ ತುಂಬ ಕಡಿಮೆ ಇತ್ತು. ಹಾಗಾಗಿ ಅವ್ರು ಹೇಳಿದೆ, ನೀವು ಈ ಲಿಖಿತನಾಮ ಜಪ ಅಥವಾ ಸ್ಕ್ರಿಪ್ಟ್ ಸಾಧನವನ್ನು ಯಾಕೆ ಮಾಡಬಾರ್ದು, ನೀವು ಹೇಗೂ ಇದನ್ನು ನಿಮ್ಮ ಪಾಡಿಗೆ ಮಾಡ್ಕೊಳ್ಳುವಂಥದ್ದು, ಆದರೆ ಒಂದು ಕಂಡೀಷನ್ ಮೇಲೆ ನಾನು ಇದನ್ನು ನಿಮಗೆ ಕೊಡ್ತೀನಿ. ನೀವು ಪ್ರತಿದಿನ ಗಂಡ ಹೆಂಡತಿ ಇಬ್ಬರೂ ಬರಿಬೇಕು, ಇಬ್ಬರೂ ಒಂದೇ ಸಂಕಲ್ಪ ಇಟ್ಕೊಂಡು ಬರಿಬೇಕು. ಬರೆದಾದ್ಮೇಲೆ ಪ್ರತಿದಿನ ಫೋಟೋ ತೆಗೆದು ವಾಟ್ಸಪ್ಪಲ್ಲಿ ನನಗೆ ಅದನ್ನು ಕಳಿಸ್ಬೇಕು. ಅಂದರೆ ಅವರಿಗೆ ಪ್ರತಿದಿನ ಬರೆಯುವಂಥ ಒಂದು ಏನು ಮೋಟಿವೇಶನ್ ಇದೆ ಅದನ್ನು ಕೊಟ್ಟರೆ ಮಾತ್ರ ಅವರು ಬರೀತಾರೆ ಅನ್ನೋದು ನನಗೆ ಅನುಮಾನ ಇತ್ತು. ಹಾಗಾಗಿ ಅವ್ರಿಗೆ ಹೇಳಿದ್ದೆ, ಪ್ರತಿದಿನ ಬರೆದು ಫೋಟೋ ತೆಗೆದು ಕಳಿಸ್ಬೇಕು ಅಂತ ಹೇಳಿ. ಮೊದಲು ಒಂದು ವಾರ ಅವರು ಬರೀಲಿಲ್ಲ. ಆಮೇಲೆ ಹೆಂಡತಿ ಕಡೆಯಿಂದನೂ ಒತ್ತಡ ಆಯಿತು, ನಾನು ಒತ್ತಡ ಹಾಕಿದೆ. ಕೊನೆಗೆ ಅವರು ಬರೆಯೋಕ್ಕೆ ಶುರು ಮಾಡಿದರು. ಹೀಗೆ ಬರಿತಾ ಬರಿತಾ ಸುಮಾರು ಒಂದು ಹದಿನೆಂಟು ಇಪ್ಪತ್ತು ದಿವಸದ ನಂತರ ಒಂದು ದಿವಸ ಅವರು ತಮ್ಮ ಡೈರಿ ಬರಿಬೇಕಾದ್ರೆ ನಾವು ಅದನ್ನು ಸ್ವಾಧ್ಯಾಯ ಅಂತ ಹೇಳ್ತೀವಿ. ಪ್ರತಿದಿನ ಅವರು ದೈನಂದಿನ ಅನುಭವ ಬರಿಬೇಕು. ಅಲ್ಲಿ ಅವರು ಬರ್ಕೊಂಡಿದ್ರು, ಇವತ್ತು ಎರಡು ಪೆಗ್ ಕುಡ್ದಿದ್ದೀನಿ, ನನ್ನ ಫ್ರೆಂಡ್ ಒಬ್ಬರು ಬರ್ತ್ಡೇ ಇತ್ತು, ಆ ಪಾರ್ಟಿ ಟೈಮಲ್ಲಿ ಮಾತ್ರ ಕುಡ್ದೆ, ಇಲ್ಲಾಂದ್ರೆ ನನಗೆ ಇವಾಗ ಮೊದಲಿನ ಹಾಗೆ ಕುಡಿಬೇಕು ಅನ್ನೋವಂಥ ಒಂದು ಏನೋ ಅಗತ್ಯ ನನಗೆ ಅನ್ನಿಸ್ತಾ ಇಲ್ಲ, ನಾನು ನನ್ನ ಕುಡಿಯೋ ಅಭ್ಯಾಸವನ್ನು ಸಂಪೂರ್ಣ ನಿಲ್ಲಿಸ್ಬಿಟ್ಟಿದ್ದೀನಿ ಅಂತ ಹೇಳಿ. ಹಾಗೆಯೇ ಆ ಪುಸ್ತಕ ಕಂಪ್ಲೀಟ್ ಮಾಡೋದಕ್ಕೆ ನಲವತ್ತೆಂಟು ದಿವಸ ತಗೊಳುತ್ತೆ. ನಲವತ್ತೆಂಟು ದಿವಸನೂ ಪೂರೈಸಿದರು. ಆ ಪುಸ್ತಕ ಮುಗಿಸೋ ಹೊತ್ತಿಗೆ ಸೆಕೆಂಡ್ ಪುಸ್ತಕ ಬೇಕು ಅಂತ ಕೂಡ ಬಂದಿದ್ರು ಅವರು. ಆವಾಗಲೂ ಅವರು ಹೇಳಿದರು, ಇಲ್ಲ ನನಗಿವಾಗ ಆ ಒಂದು ಕುಡಿ ಕುಡಿತದ ಏನು ಟೆಂಪ್ಟೇಷನ್ ಇದೆ ಅದು ಸಂಪೂರ್ಣ ಹೊರಟೋಗಿದೆ, ಅದನ್ನು ಇಲ್ಲದೇ ಕೂಡ ನಾನು ಸುಧಾರಿಸ್ಕೊಳ್ಳೋದಕ್ಕೆ ಕಲ್ತಿದ್ದೀನಿ ಅಂತ ಹೇಳಿದರು. ಅಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಬರವಣಿಗೆ ಅನ್ನೋದು ಕೇವಲ ನಾವು ಸಂವಹನಕ್ಕೆ ಮಾತ್ರ ಅಲ್ಲ, ಇದು ನಮ್ಮ ಮಾನಸಿಕ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಹೇಗೆ ಪ್ರತಿದಿನ ವಾಕಿಂಗ್ ಮಾಡಿ ನಮ್ಮ ದೇಹದ ಆರೋಗ್ಯ ಕಾಪಾಡ್ಕೋಬಹುದು, ಅದೇ ರೀತಿ ಪ್ರತಿದಿನ ಬರೆದು ಬರೆಯೋದಂತ ಹೇಳಿದ್ರೆ ಸುಮ್ಮನೆ ಏನೋ ಬರೆಯೋದಲ್ಲ, ನಿರ್ದಿಷ್ಟವಾಗಿ ಬರೀಬೇಕಾಗತ್ತೆ. ಒಂದು ಡಿಸಿಪ್ಲಿನ್ಡ್ ಪ್ರಾಕ್ಟೀಸ್ ಅಂತ ಏನು ಹೇಳ್ತೀವಿ ನಾವು, ಇದನ್ನು ಮಾಡೋದ್ರಿಂದ ನಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ನಮಗೆ ಆಗತ್ತೆ ಅನ್ನೋದು ನಾವಿಲ್ಲಿ ತಿಳ್ಕೊಬಹುದು. ನೋಡಿ, ಅಂಥ ಒಂದು ಚಾಲೆಂಜಿಂಗ್ ಸಿಚುವೇಶನಿಂದ ಈ ವ್ಯಕ್ತಿ ಹೊರಗೆ ಬರೋದಕ್ಕೆ ಕೇವಲ ಬರವಣಿಗೆ ಮೂಲಕ ಅವರಿಗೆ ಅನುಕೂಲ ಆಯಿತು. ಅವರು ನನ್ನ ಹತ್ರ ಅದನ್ನು ಹಂಚ್ಕೊಂಡ್ರು. ನಮ್ಮ ಬೆಟಾಲಿಯನಲ್ಲಿ ಸಾಕಷ್ಟು ಜನ ಪ್ರತಿದಿನ ರಾಮನಾಮನ್ನು ಬರೀತಾರೆ ಅಂತ ಅವರು ಆ ಒಂದು ಸನ್ನಿವೇಶದಲ್ಲಿ ಅವರು ಅಬ್ಸರ್ವ್ ಮಾಡಿ ಹೇಳಿದರು. ಅಫ್ಕೋರ್ಸ್ ಹೆಚ್ಚಿನವ್ರು ಬರೀಬೇಕಾದ್ರೆ ಒಂದು ನಿರ್ದಿಷ್ಟವಾಗಿ ಇದಿರೋದಿಲ್ಲ, ಯಾವುದೊಂದು ಪುಸ್ತಕದಲ್ಲಿ ಓಂ ಶ್ರೀರಾಮ ಓಂ ಶ್ರೀರಾಮ್ ಜಯರಾಮ್ ಅಂತಲೂ ಏನೋ ಒಂದು ಬರೀತಾ ಇರ್ತಾರೆ. ಬಟ್ ಹೆಚ್ಚು ಎಷ್ಟೋ ಜನ ಅದನ್ನು ಒಂದು ಡಿಸಿಪ್ಲಿನ್ ಆಗಿ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ವೀಕ್ಷಕರೇ, ನೆನ್ಪಿಟ್ಕೊಳ್ಳಿ, ಬರವಣಿಗೆಯ ಶಕ್ತಿ ಅಗಾಧವಾಗಿದೆ. ಆದರೆ ನೀವು ಅದನ್ನು ಎಕ್ಸ್ಪ್ಲೋರ್ ಮಾಡಬೇಕು, ಅದನ್ನು ಅನುಭವಿಸ್ಬೇಕು. ಆವಾಗಲೇ ನಿಮಗೆ ಗೊತ್ತಾಗತ್ತೆ ಬರವಣಿಗೆಯ ಶಕ್ತಿ ಏನು ಅಂತ. ಪ್ರತಿದಿನ ಬರೆಯಿರಿ, ನಿಮ್ಮ ಮಾನಸಿಕ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ. ಧನ್ಯವಾದಗಳು.